ರವಿಕುಮಾರ್ ಅಂತ. ನಾನು ಪ ಪರಿಶಿಷ್ಟ ಜಾತಿ ಪರಯ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಬಂಗಾರಪೇಟೆ. ನಾವು ಏನು ಈಗ ಒಳ ಮೀಸಲಾತಿಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತರೋಕೆ ಹೊರಟಿದೆ. ಅದರಿಂದ ನಾಗಮೋಹನ್ ದಾಸ್ ಏಕ ಸದಸ್ಯ ಆಯೋಗನ ರಚನೆ ಮಾಡಿದೆ. ನಾವು ಆಯೋಗಕ್ಕೂ ಮನವಿ ಕೊಟ್ಟಿದ್ವಿ. ನಾವು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆಯ ಕುಣಿಗಲ್ಲು ಮತ್ತು ತುಮಕೂರು, ಏನು ಚನ್ನಪಟ್ಟಣ, ನೀಲಕಂಠಳ್ಳಿ, ನಮ್ಮ ಬ ಕೋಲಾರ ಜಿಲ್ಲೆಯ Bangarapete, Malur, Srinivaspur, K G F, Mulbagal ಈ ಭಾಗದಲ್ಲಿ ಅತಿ ಹೆಚ್ಚಾಗಿದ್ವಿ. ನಾವು ಹದಿನೈದು ಲಕ್ಷ ಜನ ಇದ್ದೀವಿ. ಅದರಿಂದ ನಾವು ಈಗ ಬಲಗೈ ಸಮುದಾಯದಲ್ಲಿ ಮೊದಲು ಗುರುಸ್ಕೊಂಡಿದ್ರು ಕೂಡ ಆ ಮೊದಲು ಆದಿ ಕರ್ನಾಟಕ ಅಂತಿತ್ತು. ಈಗ ಆದಿ ಕರ್ನಾಟಕ, ಆದಿ ದ್ರಾವಿಡ ತೆಗಿತಾ ಇರೋದ್ರಿಂದ ಪರಿಶಿಷ್ಟ ಜಾತಿ ಪರ್ಯ, ನಾವು ಪರ್ಯ ಮಹಾಸಭಾ ಅಂತ ನಮ್ಮ ಎಲ್ಲ ರಾಜ್ಯದ ಮುಖಂಡರು ತೀರ್ಮಾನದಂತೆ ಪರ್ಯ ಮಹಾಸಭಾ ಅಂತ ಮಾಡಿದ್ವಿ. ನಾವು ಈ ಪರ್ಯ ಮಹಾಸಭಾದಿಂದ ನಮ್ಮ ಸಮುದಾಯದಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ತುಂಬ ವಂಚಿತರಾಗಿವಿ ಬಾರ್ಡ್ರ್ಗಳಲ್ಲಿ. ನಾವು ಆ ಕಡೆ ಕೋಲಾರ ಭಾಗದ ಮುಳಬಾಗಿಲು ಬಾರ್ಡ್ರಲ್ಲಿ ಈಗಲೂ ಎಷ್ಟೋ ದೌರ್ಜನ್ಯಕ್ಕೆ ಒಳಗಾಗಿದ್ವಿ ನಾವು. ತಾವೆಲ್ಲ ನೋಡ್ತಾನೆ ಇದ್ದೀರಿ ಮಾಧ್ಯಮದ ಮಿತ್ರರು. ಎಷ್ಟೋ ಕಡೆ ಕೆಲವೊಂದು ಕಡೆ ಎಲ್ಲ ತುಂಬ ನಾವು ತುಂಬ ಹಿಂದುಳಿದಿದ್ದಾರೆ ನಮ್ಮ ಜನಾಂಗ. ಅದರಿಂದ ನಾವು ಹದಿನೈದು ಲಕ್ಷ ಜನಕ್ಕೆ ನಮಗೆ ಜನಸಂಖ್ಯೆ ಆಧಾರದ ಮೇಲೆ ನಮ್ಮ ಸರ್ಕಾರದ ಎಲ್ಲ ಸವಲತ್ತುಗಳು ಒದಗಿಸ್ಕೊಡ್ಬೇಕು, ನಮ್ಮ ಪಾಲು ಪಡಿಬೇಕು. ಅದರಿಂದ ದಯವಿಟ್ಟು ನಮ್ಮ ಬಂಧುಗಳು ಎಲ್ಲ ಈ ಈ ಎಲ್ಲ ಭಾಗದ ಬಂಧುಗಳು ನಮ್ಮ ಏನು ಕೋಲಾರ ಜಿಲ್ಲೆಯಲ್ಲಿ ರೇಣುಕಾ ಯಲ್ಲಮ್ಮ ಬಳಗ, ಚಿಕ್ಕತಾಳಿ ಮತ್ತು ಅರುಮಾಲ ಅಂತಲೂ ಕೆಲವು ಕಡೆ ಕರೀತಾರೆ, ಶ್ರೀನಿವಾಸಪುರ ಮುಳಬಾಗಿಲು ಕಡೆ. ಆದರೆ ನಮಗೆ ನಾವೆಲ್ಲ ಪರ್ಯ ಅಂತ, ನಾವು ಮೂಲ ಪರ್ಯ ಪರ್ಯ ಜನಾಂಗ. ನಾವು ಮೊದಲಿಂದಲೂ ಈ ಭಾಗ ಎಲ್ಲ ಬೆಂಗಳೂರು ಸಮೇತ ಮೊದಲು ಮದ್ರಾಸ್ ಪ್ರಾವಿನ್ಸಿ ಅಂತಿತ್ತು. ಹಾಗೆಲ್ಲ ನಾವು ಮೂಲ ಜನಾಂಗ ಇಲ್ಲಿ ಮೂಲ ನಾವು ಅಸ್ಪೃಶ್ಯ ಜ ಜನಾಂಗ ಅಂತಲೇ ನಮ್ಮನ್ನು ಕಡೆಗಣಿಸಿದ್ದಾರೆ. ಆದ್ದರಿಂದ ನಮ್ಮ ಈ ಜನಾಂಗಕ್ಕೆ ಮುಂದಿನ ಶೈಕ್ಷಣಿಕ ಹಾಗೂ ಆರ್ಥಿಕ, ರಾಜಕೀಯವಾಗಿ, ಸಾಮಾಜಿಕವಾಗಿ ನಮಗೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ನಮಗೂ ಪಾಲು ಸಿಗಬೇಕಂತ ನಾವು ಈ ಒಂದು ಮನವಿನ ನಾಗಮೋಹನ್ ದಾಸ್ ಅವ್ರಿಗೆ ಸರ್ಕಾರದ ನಾವು ಮನವಿ ಕೊಟ್ಟಿದ್ವಿ. ಅದರಿಂದ ಎಲ್ಲ ಬಂಧುಗಳು ನಮ್ಮನ್ನು ದಯವಿಟ್ಟು ಪರಿಶಿಷ್ಟ ಜಾತಿ ಪರ್ಯ ಅಂತ ನಮೂದನೆ ಮಾಡಬೇಕಂತ ಮನವಿ ಮಾಡ್ಕೊಳ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ.